ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಮಲ್ಲಿಪಟ್ಟಣ ಏತ ನೀರಾವರಿ ಕಾಮಗಾರಿ ಪೂರ್ಣಗೊಳಿಸಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸಲು ಅಧಿಕಾರಿಗಳಿಗೆ ಮಾಜಿ ಸಚಿವ ಎ ಮಂಜು ಸೂಚನೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕುಡುಕರ ತಾಣವಾದ ಅರಕಲಗೂಡಿನ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣ. ಏಪ್ರಿಲ್ 27ರಂದು ಹಾಸನ ನಾದ ಧ್ಯಾನ ಚಕ್ರ 5 ಕಾರ್ಯಕ್ರಮ, ಮೆಡಿಟೇಷನ್ ಕೋಚ್ ಅಯ್ಯಪ್ಪ ಪೆಂಡಿ ಹೇಳಿಕೆ. ವಾರ್ತೆಗಳ ವಿವರ. ಮಲ್ಲಿಪಟ್ಟಣ ಏತ ನೀರಾವರಿ ಯೋಜನೆಯ ಕಾಮಗಾರಿಯನ್ನು ತುರ್ತಾಗಿ ಪೂರ್ಣಗೊಳಿಸಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಎಂದು ಶಾಸಕ ಎ ಮಂಜು ತಿಳಿಸಿದರು. ಕಟ್ಟೆಪುರದಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಸಭೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಂಡಿಲ್ಲ ಹಾಗೂ ಯೋಜನೆಗೆ ಜಮೀನು ವಶಪಡಿಸಿಕೊಂಡ ರೈತರಿಗೆ ಪರಿಹಾರದ ಮೊತ್ತ ನೀಡಿಲ್ಲ ಎಂಬ ದೂರುಗಳಿದ್ದ ಹಿನ್ನೆಲೆಯಲ್ಲಿ ಕಂದಾಯ, ನೀರಾವರಿ, ಅರಣ್ಯ, ಸೆಸ್ ಸೇರಿದಂತೆ ಸಂಬಂಧಿಸಿದ ಇಲಾಖೆ ಮತ್ತು ರೈತರ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಸೂಚನೆಗಳನ್ನು ನೀಡಲಾಗಿದೆ. ರೈತರಿಗೆ ಅಗತ್ಯ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲಾಗಿದೆ. ಭೂಮಿ ದಾಖಲೆಗಳು ಮತ್ತು ಒಡೆತನದ ಸಮಸ್ಯೆ ಇರುವ ಕಡೆ ಸಮಸ್ಯೆ ಬಗೆಹರಿಸಿ ಪರಿಹಾರ ನೀಡಲು ಸೂಚಿಸಲಾಗಿದೆ. ರೈತರು ಮುಂದೆ ಬರದಿದ್ದರೆ ಖಾತೆದಾರನ ಹೆಸರಿನಲ್ಲಿ ಹಣವನ್ನು ಠೇವಣಿ ಮಾಡಿ ಸಮಸ್ಯೆ ಬಗೆಹರಿದ ಬಳಿಕ ನಿಜವಾದ ಫಲಾನುಭವಿಗೆ ಹಣ ಸಂದಾಯ ಮಾಡುವಂತೆಯೂ ಸೂಚಿಸಲಾಗಿದೆ. ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ರೈತರು ಕಾಮಗಾರಿಗೆ ತೊಂದರೆ ನೀಡಬಾರದು. ಅಧಿಕಾರಿಗಳನ್ನಾಗಲಿ ತಮ್ಮನ್ನಾಗಲಿ ಸಂಪರ್ಕಿಸಿದರೆ ಸಮಸ್ಯೆ ಬಗೆಹರಿಸಿಕೊಡುವುದಾಗಿ ಹೇಳಿದರು.
ಒಂದು
ನೋಡಿಸಿ, ಅದು ಕಳಿಸಿ, ಈ ಆಫೀಸ್ ನಂಬರ್ ಕಳಿಸಿ.
ಈ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥದ್ದು ಸಾರ್ವಜನಿಕರ ದೂರು ಮತ್ತು ರೈತರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಏನು ದೂರಿತ್ತು, ಆ ದೂರಿನ ಮೇಲೆ ಅಧಿಕಾರಿಗಳು ಮತ್ತು ಇಬ್ಬರು ತಹಸೀಲ್ದಾರರು, ಅರಕಲಗೂಡು ಮತ್ತು ಸೋಮವಾರಪೇಟೆ, ನಮ್ಮ ಇಂಜಿನಿಯರ್ಗಳು, ಕಾಂಟ್ರಾಕ್ಟರ್ಗಳು ಎಲ್ಲ ಸೇರಿ ಯಾವ್ಯಾವ ಸಮಸ್ಯೆಗಳಿದ್ದಾವೆ ಅದನ್ನು ಇಲ್ಲೇ ಬಗೆಹರಿತಕ್ಕಂಥದಕ್ಕೆ ಸೂಚನೆಗಳನ್ನು ಈಗ ಇಬ್ಬರು ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, SL ಅವ್ರಿಗೂ ಕೊಟ್ಟಿದ್ದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೂ ಕೂಡ ಕೊಟ್ಟಿದ್ದೀವಿ.
ಹಲೋ. ಇಲ್ಲ ಇಲ್ಲ, ದುಡ್ಡು ಇಲ್ಲ ನೋಡಿ.
ಈಗ ಕಾಂಟ್ರಾಕ್ಟ್ರು ಕೂಡ ಈಗಾಗಲೇ ನಮಗೆ ಸೆಪ್ಟೆಂಬರ್ ಈ ನೀರನ್ನ ಟ್ರಯಲ್ ರನ್ನ ಮಾಡಿಕೊಡ್ತೀವಿ ಅಂತಕ್ಕಂಥ ಹೇಳಿದ್ದಾರೆ. ಬಹುಶಃ ಅದಕ್ಕೆ ಒಡಂಬಡಣೆಯನ್ನು ಕೂಡ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ, ಒಪ್ಪಿಗೆನೂ ಕೂಡ ಕೊಟ್ಟಿದ್ದಾರೆ. ರೈತಾಪಿ ವರ್ಗದವ್ರಿಗೆ ಏನಪ್ಪ ಅಂದರೆ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದು ಅದು ತೊಂದರೆ ಮಾಡೋದಾದರೆ ನೀವು ನಮ್ಮ ಹತ್ರ ಬನ್ನಿ, ಬಗೆಹರಿಸ್ಕೊಡ್ತೀವಿ. ಯಾವುದೇನು ಇದರಲ್ಲಿ ನಾವು ಕೈಲಿಂದ ಏನು ಕೊಡಲ್ಲ, ಸರ್ಕಾರದ ಸವಲತ್ತು ನಿಮಗೆ ಕೊಡಬೇಕಾಗಿರ್ತದೆ. ನಿಮ್ಮ ಆಸ್ತಿ ಕಳ್ಕೊಂಡಿದ್ದವ್ರಿಗೆ ದುಡ್ಡು ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು, ನಾವು ಅದಕ್ಕೆ ಬಗೆಹರಿಸ್ತೀವಿ. ಈ ಅಭಿವೃದ್ಧಿಯ ಕಾರ್ಯಕ್ರಮಗಳಿಗೆ ಯಾರು ತೊಂದರೆಗಳನ್ನ ಕೊಡಬಾರ್ದು. ಈಗೇನಾದ್ರು ಒಬ್ಬರ ಹೆಸರಲ್ಲಿ, ತಂದೆ ಹೆಸರಲ್ಲಿ ಜಮೀನಿದ್ದು ಪೌತಿ ಖಾತೆ ಮಾಡಿಸ್ಕೊಳ್ಳದೇ ಇದ್ರೆ ನಾವು ಆ ದುಡ್ಡನ್ನ ಅವ್ರ ಹೆಸರಿಗೆ ಹಾಕಿರ್ತೀವಿ. ನೀವು ಕಾನೂನು ಬಂದ ಮೇಲೆ ಅದು ಬಗೆಹರಿಸ್ಕೊಂಡು ತಗೋಬೋದು. ಸೊ ಅದರಿಂದ ಇವತ್ತು ಏನು ತೀರ್ಮಾನ ಆಗಿದೆ, ತೀರ್ಮಾನದಂತೆ ಎಲ್ಲ ರೈತರುಗಳಿಗೆ ತೊಂದರೆ ಆಗಿರೋದನ್ನ ಮೇಜರ್ ಆಗಿ ಮುಸತ್ತೂರು ಅದು ಒಂದು ಬಂದು ಸಾಲ್ವ್ ಮಾಡ್ಕೊಡ್ತಾರೆ ಅಲ್ಲೇ ಸ್ಪಾಟಾಗಿ. ತಮ್ಮದು ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಈ ನೀವು ಬುದ್ಧಿವಂತಿಕೆಯಿಂದ ಅಲಿನೇಷನ್ ಮಾಡ್ಕೊಂಬಿಟ್ಟು ದುಡ್ಡು ತಗೊಳಕ್ ಮಾಡ್ಕೊಂಡ್ಬಿಟ್ಟಿದ್ಯಾ, ತಗೊಂಡಿದ್ಯಾ, ಅದನ್ನು ಕೂಡ ಪರಿಹಾರನೂ ಸಿಗ್ತದೆ. 8 ಗುಂಟೆ ಅದ್ರ ಮೇಲೆ ನೀನು ರೋಡ್ ನೀವು ಮಾಡಿದ ರೋಡ್ ಬಿಡ್ಲೇಬೇಕು. ಅದು ನೀನು ಓನರ್ ಆಗಕ್ಕಾಗದೆ, ಅದು ಕಾವೇರಿ ನಿಗಮದ ಆಸ್ತಿಯಾಗಿರ್ತದೆ. ಸೊ ಅದಕ್ಕೆ ಯಾರು ತೊಂದರೆ ಮಾಡಬೇಡಿ. ನಿಮ್ಗೆ ಈಗಾಗಲೇ ಯಾರ್ಯಾರು ಜಮೀನು ಎಲ್ಲೆಲ್ಲಿ ಹೋಗಿದೆ ಇಷ್ಟು ಕಿಲೋಮೀಟ್ರಲ್ಲಿ, ರೈಸ್ ಮೇನ್ ದುಡ್ಡು ನಮ್ಮ ಹತ್ರ ಇದೆ. 1 ರೂಪಾಯಿನೂ ಕೂಡ ಯಾರೂ ಇದು ಕೇಳಾಗಿಲ್ಲ. ಯಾಕೆಂದ್ರೆ ಈ ದುಡ್ಡನ್ನ ಬಂದಿರಲಿಲ್ಲ, ಮೊದಲು ಬಿಟ್ಟಿರಲಿಲ್ಲ. ಈಗ ನೀವು ನನ್ನನ್ನು ಈ ಕ್ಷೇತ್ರದ ಸೇವಕನಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಯಿತು, ಅದು ಮಾಡಿಕೊಟ್ಟಿದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಸೌಕರ್ಯ ಈ ಭಾಗದ ಜನರಿಗೆ, ನಮ್ಮ ಸೋಮವಾರಪೇಟೆ ತಾಲೂಕು ಕೆಲವು ಭಾಗಗಳು, ಮತ್ತು ನಮ್ಮ ಮಲ್ಲಿಪಟ್ಟಣ ಹೋಬಳಿ, ಮತ್ತು ಕೊಣನೂರು ಹೋಬಳಿ ಮತ್ತು ಮಗ್ಗೆ ಹೋಬಳಿ, ಈ ಭಾಗದ ಎಲ್ರಿಗೂ ಕೂಡ ಒಂದು ಅನುಕೂಲ ಆಗೋಂಥ ಒಂದು ಪ್ರಾಜೆಕ್ಟು ಆಗ್ತದೆ. ಇದ್ರ ಜೊತೆಗೆ ಈಗ ಸೆಕೆಂಡ್ ಲಿಫ್ಟ್ ಇದು ಈ ಮಾಡಿರ್ತಕ್ಕಂಥದ್ದು 1 ಕೋಟಿ 20 ಲಕ್ಷಕ್ಕೆ ಮಾತ್ರ.
120 ಕೋಟಿ.
ಸಾರಿ, 120 ಕೋಟಿ ಮಾತ್ರ ಮಾಡಿರೋದು. ಈಗ 77 ಕೋಟಿ ರೂಪಾಯಿಗೆ ಸೆಕೆಂಡ್ ಲಿಫ್ಟ್ ಅಂತ ಮಾಡಿರ್ತಕ್ಕಂಥದ್ದು ಸುಮಾರು 85 ಕಿಲೋಮೀಟರ್ ಗ್ರಾವಿಟಿ ವಾಟರ್. ಇಲ್ಲಿ ಮುಸತ್ತೂರಲ್ಲಿ ಏನಿದೆ ಅಲ್ಲಿಂದಾನೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗಿ ಹೋಗ್ತಕ್ಕಂಥದ್ದು. ಇಡೀ ಕೊಣನೂರು ಹೋಬಳಿ ಮತ್ತು ಮಲ್ಲಿಪಟ್ಟಣ ಹೋಬಳಿ ಎಲ್ಲ ಕೆರೆ ಕಟ್ಟೆಗಳು ಕೂಡ ಈ ಪ್ರಾಜೆಕ್ಟಲ್ಲಿ ಸೇರ್ಕೋತವೆ. ನಾವು ಇದೇ ಪ್ರಾಜೆಕ್ಟಲ್ಲಿ ಈಗ ಕಡಿಯಾರ್ದು ಕೂಡ ಕೆಲವು ಕೆರೆ ಸೇರಿದ್ದು, ಅದನ್ನು ಈಗ ಕೈ ಬಿಟ್ಟು ಅದಕ್ಕೂ ಕೂಡ 11 ಕೋಟಿ 80 ಲಕ್ಷ ರೂಪಾಯಿನಲ್ಲಿ ಅದು ಕೂಡ ಆಗ್ತದೆ. ಬಹುಶಃ ಇದು ಆದರೆ ನಮ್ಮ ತಾಲೂಕಿನ ಎಲ್ಲ ಭಾಗದ ಜನರಿಗೂ ಕೂಡ ರೈತರಿಗೆ ಕೆರೆಗಳು ತುಂಬಿ ಬೋರ್ವೆಲ್ ರೀಚಾರ್ಜ್ ಆಗ್ತದೆ.
ಈ ಸಂದರ್ಭದಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧೀಕ್ಷಕ ಇಂಜಿನಿಯರ್ ರಘುಪತಿ, ಇಂಜಿನಿಯರ್ ಮಂಜುನಾಥ್, ತಹಸೀಲ್ದಾರ್ ಕೆಸಿ ಸೌಮ್ಯ, ಕೃಷ್ಣಮೂರ್ತಿ, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅರಕಲಗೂಡು ತಾಲೂಕಿನ ಕ್ರೀಡಾಂಗಣ ಅನೈತಿಕ ತಾಣವಾಗಿ ಮಾರ್ಪಟ್ಟಿದ್ದು ದಿನನಿತ್ಯ ಕುಡುಕರ ವಾಸ್ತವ್ಯವಾಗಿದೆ.
ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣವರ ಹೆಸರಿನಲ್ಲಿ ಇರುವ ತಾಲೂಕು ಕ್ರೀಡಾಂಗಣ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುಡುಕರ ತಾಣವಾಗಿದೆ. ಅರಕಲಗೂಡು ತಾಲೂಕಿನಲ್ಲಿ ಉನ್ನತ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸಿದರೂ ಕ್ರೀಡಾಂಗಣ ಬಿಟ್ಟರೆ ಬೇರೆ ಯಾವುದೇ ಸ್ಥಳವಿಲ್ಲದೆ ಇದ್ದರೂ ಸಹ ಕ್ರೀಡಾ ಇಲಾಖೆ ಮಾತ್ರ ಕ್ರೀಡಾಂಗಣ ಸ್ಥಳವನ್ನು ಅನೈತಿಕ ಚಟುವಟಿಕೆಗೆ ತಾಣವಾಗಲು ಬಿಟ್ಟು ಕರ್ತವ್ಯ ಲೋಪ ಎಸಗುತ್ತಿದೆ. ಕ್ರೀಡಾಂಗಣ ನಿರ್ವಹಣೆಗೆ ನೆಪ ಮಾತ್ರಕ್ಕೆ ಮಾತ್ರ ಒಬ್ಬ ವ್ಯಕ್ತಿಯನ್ನು ನೇಮಿಸಿ ವಾಸಿಸಲು ಸ್ಥಳಾವಕಾಶ ಮಾಡಿಕೊಟ್ಟರು ಆ ವ್ಯಕ್ತಿ ಕ್ರೀಡಾಂಗಣವನ್ನು ಸ್ವಚ್ಛತೆಯಿಂದ ಇಟ್ಟು ನೋಡಿಕೊಳ್ಳುವುದನ್ನು ಬಿಟ್ಟು ಸ್ಥಳವನ್ನು ಅನೈತಿಕ ಚಟುವಟಿಕೆಗೆ ಮತ್ತು ಕುಡುಕರಿಗೆ ಸ್ಥಳಾವಕಾಶ ಮಾಡಿಕೊಟ್ಟಿರುವುದು ಸಾರ್ವಜನಿಕರಲ್ಲಿ ಬೇಸರ ಮೂಡಿಸಿದೆ.
ಅವನು ಎಕ್ಸರ್ಸೈಸ್
ಬೇಡ ಬಿಡ ಶಿವ, ಅದೆಲ್ಲ ಯಾಕೆ ಹಾಕ್ತಿ? ಜನ ಎಲ್ಲ ನೋಡ್ಲಿ ಅಂತವ.
ಎಕ್ಸರ್ಸೈಸ್ ಮಾಡ್ತಾನೆ. ಹೋಗು ಹೋಗು ಹೋಗು, ನೀನು ರೌಂಡ್ ಓಡಾಡಿ ಬಾ ಅನ್ನತ್ತಾಗ ಮಾಡೋಣಂತೆ ಇವತ್ತು.
ಬಿಎಂ ರಸ್ತೆ ಬಳಿ ಇರುವ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ 27ರಂದು hassan ನಾದ ಧ್ಯಾನ ಚಕ್ರ 5 ಮೆಡಿಟೇಷನ್ ತರಬೇತಿಯನ್ನು ಉಚಿತವಾಗಿ ಕೊಡಲಾಗುತ್ತಿದೆ ಎಂದು ಪಿರಮಿಡ್ ವರ್ಲ್ಡ್ ಫೌಂಡೇಶನ್ ಮುಖ್ಯಸ್ಥರಾದ ಅಯ್ಯಪ್ಪ ಪೆಂಡೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಎಸ್ಎಸ್ಎಂ ಮತ್ತು ಪಿರಮಿಡ್ ವರ್ಲ್ಡ್ ಫೌಂಡೇಶನ್ ವತಿಯಿಂದ ಇದೇ ಭಾನುವಾರದಂದು ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 2ರವರೆಗೂ ಹಾಸನದ ನಾದ ಧ್ಯಾನ ಚಕ್ರ 5ರಲ್ಲಿ ಮೆಡಿಟೇಷನ್ ಕೋಚ್ ನಡೆಸಲಾಗುತ್ತಿದೆ. ಇದು ಉಚಿತ ಕಾರ್ಯಕ್ರಮವಾಗಿದ್ದು ಸರ್ವರಿಗೂ ಸ್ವಾಗತವಿದೆ. ಬೆಳಿಗ್ಗೆ 8:30ಕ್ಕೆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 12ರವರೆಗೂ ನಾದ ಧ್ಯಾನ ಇರುತ್ತದೆ. ಮಧ್ಯಾಹ್ನ 1:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸಮಾರೋಪ ಸಮಾರಂಭ ಜರುಗಲಿದೆ. ಈಗಾಗಲೇ ನಾದ ಧ್ಯಾನ ಚಕ್ರ 5 ಮೆಡಿಟೇಷನ್ ಅನ್ನು ರಾಜ್ಯ ಹಲವಾರು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಮಾಡಲಾಗಿದೆ. ಈಗ ಹಾಸನದಲ್ಲಿ ಮಾಡಲಾಗುತ್ತಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇಂತಹ ಕಾರ್ಯಕ್ರಮ ಆಯೋಜಿಸಲಾಗುವುದು. ಒತ್ತಡ ಹೋಗಲಾಡಿಸಲು ಧ್ಯಾನ ಎಂಬುದು ಬಹಳ ಮುಖ್ಯ ಎಂದು ಹೇಳಿದರು.
ಹಾಸನಲ್ಲಿ ಒಂದು ದೊಡ್ಡ ಮೆಡಿಟೇಷನ್ ಪ್ರೋಗ್ರಾಮ್ ಮಾಡಬೇಕು ಅಂತ ಒಂದು ಆಲೋಚನೆ ಬಂದಿದೆ. ಈಗ ಕರ್ನಾಟಕದಲ್ಲಿ ಆಲ್ರೆಡಿ ಒಂದು 4 ಡಿಸ್ಟ್ರಿಕ್ಟ್ಸ್ ಅಲ್ಲಿ ಈ ತರ ಒಂದು ದೊಡ್ಡ ಕಾರ್ಯಕ್ರಮ ಆಗಿದೆ. ಮೊಟ್ಟ ಮೊದಲನೇದಾಗಿ ನಾವು ತುಮಕೂರಲ್ಲಿ ಮಾಡಿದ್ದೀವಿ, ಆಮೇಲೆ ದೊಡ್ಡಬಳ್ಳಾಪುರ, ಮೈಸೂರು, ಕೊನೆಗೆ ಜನವರಿಯಲ್ಲಿ ಬಳ್ಳಾರಿಯಲ್ಲಿ ಈ ತರ ಒಂದು ಮೆಡಿಟೇಷನ್ ಧ್ಯಾನ ಯಜ್ಞ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇವಾಗ ಹಾಸನಲ್ಲಿ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇರೋ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲಿನೂ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ಒಂದು ಸಂಕಲ್ಪ. ಮನೆಯಲ್ಲಿ ಒಂದು ಮದುವೆ ಇದ್ರೆ ನಾವು ಎಲ್ಲಾರ್ಗು ಫೋನ್ ಮಾಡಿ ಕರಿತೀವಿ. ಆತರ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಧ್ಯಾನ ಕಾರ್ಯಕ್ರಮ ಅಂತ ನಾವು ಮಾಡಿದ್ರೆ ಅದು ಏನು ಅಂತ ನೋಡೋಕೆ ಎಷ್ಟೋ ಜನ ಬರ್ತಾರೋ, ಧ್ಯಾನ ಪರಿಚಯನೂ ಆಗುತ್ತೆ.
ಇವತ್ತು ಕಾಲಕ್ಕೆ ಒತ್ತಡದಿಂದ ಪ್ರತಿಯೊಬ್ಬರೂ ಅನಾರೋಗ್ಯದಿಂದ, ಅಶಾಂತಿದಿಂದ ಜೀವಿಸ್ತಾ ಇದ್ದೀರಿ. ಆ ಒತ್ತಡ ಹೋಗ್ಬೇಕು ಅಂದ್ರೆ ಧ್ಯಾನ ಅನ್ನೋದು ಅತಿ ಮುಖ್ಯ. ಎಷ್ಟೋ ಡಾಕ್ಟರ್ಸ್ ಆಗಲಿ, ರಿಸರ್ಚ್ ಸೈಂಟಿಸ್ಟ್ ಆಗಲಿ, ಬಿಸ್ನೆಸ್ ಪೀಪಲ್ ಆಗಲಿ, ಎಲ್ಲರೂ ಮೆಡಿಟೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಬಟ್ ಧ್ಯಾನ ಅಂದ್ರೆ ಏನೋ ಮಾಡಬೇಕು, ಎಲ್ಲೋ ಹೋಗ್ಬೇಕು, ಏನೋ ಬಿಡಬೇಕು ಅಂತ ಭಯದಿಂದಾನೇ, ಅದೊಂದು ಕನ್ಫ್ಯೂಷನ್ ಇಂದಾನೆ ಎಷ್ಟೋ ಜನ ಮಾಡ್ತಾ ಇಲ್ಲ. ಕಳೆದ 25 ವರ್ಷದಿಂದ ನಾನು ಈ ಸಿಂಪಲ್ ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ಇದು ಉಸಿರು ಮೇಲೆ ಗಮನ, ಅಂದ್ರೆ ಬ್ರೆತ್ ಮೆಡಿಟೇಷನ್ ಅಂತಾರೆ. ನಮ್ಮ ಗುರುಗಳ ಹತ್ರ ನಾನು ಕಲ್ತ್ಕೊಂಡಿದ್ದೀನಿ. ನಮ್ಮ ಗುರುಗಳು ನನಗೆ ಸ್ವೇಚ್ಛೆ ಕೊಟ್ಟರು, ನೀವು ಯಾರಿಗ್ ಬೇಕಂದ್ರೂ ಉಚಿತವಾಗಿ ಈ ಧ್ಯಾನವನ್ನ ಹೇಳ್ಕೊಡ್ಬೋದು ಅಂತ. ಹಂಗಾಗಿ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಇರೋ ಪ್ರತಿಯೊಬ್ಬರಿಗೂ ಈ ಧ್ಯಾನ ಹೋಗಿ ಸೇರ್ಬೇಕು ಅಂತ ಒಂದು ಸಂಕಲ್ಪದಲ್ಲಿ ಈ ಒಂದೊಂದು ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಈ ಧ್ಯಾನ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದೀವಿ. ಈ ಧ್ಯಾನ ಕಾರ್ಯಕ್ರಮದಲ್ಲಿ ಈ ಇಡೀ ಕರ್ನಾಟಕದಲ್ಲಿ ಇರೋ ಪ್ರತಿ ಡಿಸ್ಟ್ರಿಕ್ಟ್ಸ್ ಇಂದ, ಹಳ್ಳಿಗಳಿಂದ ಎಷ್ಟೋ ಜನ ಬರ್ತಾರೆ. ಇಲ್ಲಿ ಸಾಮೂಹಿಕ ಧ್ಯಾನ ಅಂದ್ರೆ ಗ್ರೂಪ್ ಮೆಡಿಟೇಷನ್ ಮಾಡಿದ್ರೆ ಹೆಚ್ಚು ಶಕ್ತಿ ಅನ್ನೋದು ನಮಗೆ ಸಿಗುತ್ತೆ. ಮನಸ್ಸು ಶೂನ್ಯ ಅನ್ನೋದು ನಾವು ಎಕ್ಸ್ಪೀರಿಯನ್ಸ್ ಮಾಡೋಕೆ ಒಂದು ಅವಕಾಶ ಸಿಗುತ್ತೆ. ಆರೋಗ್ಯ ಬೇಕು ಅಂದ್ರೆ ನಮ್ಗೆ ನಾವು ಸಮಯ ಕೊಡಬೇಕು. ಬರೀ ನಾವು ತಗೊಳ್ಳೋ ಮೆಡಿಸಿನ್ಸ್ ಇಂದ ಮಾತ್ರ ಆರೋಗ್ಯ ಬರಲ್ಲ. ಜೊತೆಗೆ ನಾವು ಈ ಯೋಗ, ಈ ಧ್ಯಾನ ಇದೆಲ್ಲ ಸೇರ್ಸ್ಕೋಬೇಕು ನಮ್ಮ ಲೈಫ್ ಸ್ಟೈಲ್ ಅಲ್ಲಿ. ದಿನಕ್ಕೆ ಅಟ್ಲೀಸ್ಟ್ ಒಂದು 10 ನಿಮಿಷ, 20 ನಿಮಿಷ ನಾವು ಧ್ಯಾನ ಶುರು ಮಾಡಿದ್ರೆ ನಿಧಾನಕ್ಕೆ ಆ ಸಮಯವನ್ನು ನಾವು ಹೆಚ್ಚು ಮಾಡ್ಕೊಂತ ಹೋಗ್ಬೋದು. ಬಟ್ ಆ ಪರಿಚಯ ಅನ್ನೋದು ನಾವು ಮಾಡಿಕೊಡೋದು ನನ್ನ ಜವಾಬ್ದಾರಿಯಾಗಿ ನಾನು ತಗೊಂಡು ಎಷ್ಟೋ ನಮ್ಮ ಮಾಸ್ಟರ್ಗಳು ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಹೋಗಿ ಧ್ಯಾನವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ ಉಚಿತವಾಗಿ. ಈ ಒಂದು ಕಾರ್ಯಕ್ರಮ ಒಂದು ಹಾಫ್ ಡೇ ಇರುತ್ತೆ, ಅರ್ಧ ದಿನ. ಎಲ್ಲಾರು ಎಲ್ಲಾ ಡಿಸ್ಟ್ರಿಕ್ಟ್ಸ್ ಇಂದ ಕನ್ನಡಿಗರು ಬಂದು ಒಟ್ಟಿಗೆ ಸೇರಿ 3 ಗಂಟೆ ಕಾಲ ನಾದ ಜೊತೆ ನಾವು ಧ್ಯಾನ ಮಾಡ್ತೀವಿ. ಮತ್ತೆ ಧ್ಯಾನದ ವಿಷಯಗಳ ಬಗ್ಗೆ ನಾವು ಅಲ್ಲಿ ಚರ್ಚೆ ಮಾಡಿ ಕೆಲವೊಬ್ಬ ಸೀನಿಯರ್ ಮಾಸ್ಟರ್ಸು, ಸ್ವಾಮೀಜಿಗಳು ಅವರವ್ರ ಸಂದೇಶವನ್ನು ಕೊಡ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಮತಾ ಸ್ವಾಮಿಗೌಡ, ಕಸಾಪ ಕಾರ್ಯದರ್ಶಿ ಬೊಮ್ಮೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ.
ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
Shivanandi Tiles, Paints and Sanitary. ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್, ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ 20ಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles, Paints and Sanitary, HMT ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact 9032251415.
Quark academy ಸತತ 6 ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ.
ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, JEE mains, KCET long term, NEET ಮತ್ತು ಜೆಇಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second PUC PCMB long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, KR Puram, Hassan. Mobile number 8867519496.
ಎಲ್ಲರಿಗೂ ನಮಸ್ಕಾರ. ಸತತ 6 ವರ್ಷಗಳಿಂದ ನೀಟ್ CET ಅಲ್ಲಿ ಉತ್ತಮ ಫಲಿತಾಂಶ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ KCET NEET crash ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu coaching centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number 8762977772.
Diploma CET 2025 crash course admissions open ಇದೆ. ಹಾಗೆ PGCET specially MCAಗೆ crash course admissions open ಇದೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
LG life's good. ಇದೀಗ ನಮ್ಮ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ LG best ಶಾಪ್ನಲ್ಲಿ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸುವ ಗೃಹೋಪಯೋಗಿ ವಸ್ತುಗಳು, LG ಮಾಡೆಲ್ನ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, TV, fridge, washing machine, air conditioner, oven, water purifiers, speakers, ಇನ್ನೂ ಹತ್ತು ಹಲವಾರು LG ಮಾಡೆಲ್ನ ಉಪಕರಣಗಳು ಈಗ ಒಂದೇ ಕಡೆಯಲ್ಲಿ ಲಭ್ಯವಿದೆ. ನಮ್ಮಲ್ಲಿ 32ರಿಂದ 97 ಇಂಚಿನ ಟಿವಿಗಳಿದ್ದು OLED, QNED, UHD, 4K full HD, OLED C4, OLED G4 ಮಾದರಿಯ ಟಿವಿಗಳು ಲಭ್ಯವಿದೆ. ರೆಫ್ರಿಜರೇಟರ್ನಲ್ಲಿ ಸಿಂಗಲ್ ಡೋರ್, ಡಬಲ್ ಡೋರ್ ಮತ್ತು ಸೈಡ್ ಬೈ ಸೈಡ್ ಮಾಡೆಲ್ಗಳು ಲಭ್ಯವಿದ್ದು, ವಾಷಿಂಗ್ ಮಷಿನ್ನಲ್ಲಿ automatic, semi automatic, front load, top load ಮತ್ತು ವಾಷರ್ ಮತ್ತು ಡ್ರೈಯರ್ಗಳು ಸಿಗುತ್ತವೆ. ಅಷ್ಟೇ ಅಲ್ಲದೆ microwave oven, dish washer, sound bars, X zoom, dual inverter AC, water ಪ್ಯೂರಿಫೈಯರ್ಗಳು ದೊರೆಯುತ್ತದೆ. ಸ್ಪೆಷಲ್ ಆಫರ್ ಅಂದರೆ no cost EMI, zero down payment, 26%ವರೆಗೆ instant cash back ಜೊತೆಗೆ ಫಿಕ್ಸ್ಡ್ EMI ಮತ್ತು ಒಂದು EMIನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನಿಮಗೆ ಅನುಕೂಲವಾಗೋ ರೀತಿಯಲ್ಲಿ LG Best Care annual maintenance plan ಸಹ ಸಿಗುತ್ತೆ. ಅಲ್ಲದೆ ಸ್ಪ್ಲಿಟ್ AC installation ಕೇವಲ 699 ರೂಪಾಯಿಗೆ ಮಾಡಿಕೊಡ್ತಾರೆ. ಇಷ್ಟೆಲ್ಲ ಆಫರ್ಸ್ ಎಷ್ಟು ಕಡಿಮೆ ಮೊತ್ತದಲ್ಲಿ ಮತ್ತೆಲ್ಲೂ ಸಿಗೋದಿಲ್ಲ. ಎಂದೇ ಭೇಟಿ ನೀಡಿ LG best shop, BSNL ಭವನದ ಎದುರು, ಹನುಮಾನ್ ಟವರ್ಸ್, BM ರಸ್ತೆ, ಹಾಸನ. ಸಂಪರ್ಕಿಸಿ 9071410974.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಞೂ. ಹೌದಾ?
Wish me luck, no.
Hey, all the best.
Thank you.
Hey,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ.
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ 250 ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ 75 ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ 12,500 ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. 2024-25ನೇ ಸಾಲಿನ ಕರ್ನಾಟಕ ಗಮಕ ಕಲಾ ಪರಿಷತ್ತಿನಲ್ಲಿ ನಡೆಸಿದ ಗಮಕ ಪ್ರಥಮ ಪರೀಕ್ಷೆಯಲ್ಲಿ ಕುಮಾರಿ ಕೆ ಅನರ್ಘ್ಯ ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದು ಕೀರ್ತಿ ತಂದಿದ್ದಾರೆ. ಶ್ರೀ ಕಿರಣ್ ಮತ್ತು ಶ್ರೀಮತಿ ತೇಜಸ್ವಿನಿ ಕಿರಣ್ ಅವರ ಪುತ್ರಿಯಾದ ಕುಮಾರಿ ಕೆ ಅನಾರ್ಘ್ಯ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಪ್ರಸ್ತುತ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಗುರುಗಳಾದ ಶ್ರೀಮತಿ ಸುಮಿತ್ರಾ ವಿಶ್ವನಾಥ್ ಅವರ ಬಳಿ ಅಭ್ಯಾಸ ಮಾಡುತ್ತಿರುವ ಅನರ್ಘ್ಯ ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಹಾಡುಗಾರಿಕೆಯಲ್ಲಿ ಬಹಳಷ್ಟು ಆಸಕ್ತಿ ಇದ್ದು ಕಠಿಣ ಅಭ್ಯಾಸವನ್ನು ಮಾಡಿ ಸಾಕಷ್ಟು ಪ್ರಶಸ್ತಿಗಳನ್ನು ಗೆದ್ದಿರುತ್ತಾರೆ. ಗಮಕ ವಾಚನದಲ್ಲೂ ಸಿದ್ಧಹಸ್ತಿಯಾದ ಇವರು ಗಮಕ ಹಾಗೂ ಸಂಗೀತವಲ್ಲದೆ ಭರತನಾಟ್ಯದಲ್ಲಿಯೂ ತನ್ನ ಛಾಪನ್ನು ಮೂಡಿಸಿರುತ್ತಾರೆ. ವಿದುಷಿ ಡಾಕ್ಟರ್ ರಮ್ಯಾ ಸೂರಜ್ ಅವರ ಬಳಿ ಭರತನಾಟ್ಯವನ್ನು ಸಹ ಅಭ್ಯಾಸ ಮಾಡಿರುತ್ತಾರೆ. 2024-25ನೇ ಸಾಲಿನ ಕರ್ನಾಟಕ ಗಮಕ ಕಲಾ ಪರಿಷತ್ತಿನಲ್ಲಿ ನಡೆಸಿದ ಗಮಕ ಪ್ರಥಮ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿರುವ ಇವರಿಗೆ ಗುರುಗಳು, ಸ್ನೇಹಿತರು, ಬಂಧು ಮಿತ್ರರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಪತ್ರದೊಳ್ ಕುಡಿಬಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೆ ತನಗೆ, ರಾಮನ ಸೇವೆ ಸಂದುದೆ ತನಗೆ, ರಾಮನ ಸೇವೆ ಸಂದುದೆ ತನಗೆಂದು ರೋದಿಸಿದನು ಸೌಮಿತ್ರಿ.
2024-25ನೇ ಸಾಲಿನ ಜೂನಿಯರ್ ಗಮಕ ಪರೀಕ್ಷೆಯಲ್ಲಿ ನನಗೆ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿದೆ. ಇದಕ್ಕೆ ಕಾರಣಕರ್ತರಾದ ನನ್ನ ಗುರುಗಳಾದ ಶ್ರೀಮತಿ ಸುಮಿತ್ರಾ ವಿಶ್ವನಾಥ್ರವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ನನಗೆ ಸಹಕರಿಸಿದ ಮತ್ತು ಪ್ರೋತ್ಸಾಹಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನಗೆ ಗಮಕ ಕ್ಷೇತ್ರದಲ್ಲೇ ಸಾಧನೆ ಮಾಡುವ ಗುರಿ ಇದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಲ್ಲಿಪಟ್ಟಣ ಏತ ನೀರಾವರಿ ಕಾಮಗಾರಿ ಪೂರ್ಣಗೊಳಿಸಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸಲು ಅಧಿಕಾರಿಗಳಿಗೆ ಮಾಜಿ ಸಚಿವ ಎ ಮಂಜು ಸೂಚನೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕುಡುಕರ ತಾಣವಾದ ಅರಕಲಗೂಡಿನ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣ. ಏಪ್ರಿಲ್ 27ರಂದು ಹಾಸನ ನಾದ ಧ್ಯಾನ ಚಕ್ರ 5 ಕಾರ್ಯಕ್ರಮ, ಮೆಡಿಟೇಷನ್ ಕೋಚ್ ಅಯ್ಯಪ್ಪ ಪೆಂಡಿ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.